ಹೋಗ ಅವ್ರ ಜೊತೆ.
ನಾನು ಮನೆಯವ್ರು ಬಂದು ನಾನು ಹೋಗಲ್ಲ.
ಹಾ?
ಮನೆಯವ್ರು ಬಂದ್ರು ಹೋಗಲ್ಲ, ಅಪ್ಪ ಅಮ್ಮ ಬಂದ್ರು ಹೋಗಲ್ಲ.
ಹೋಗೋದಿಲ್ಲ.
ಒಪ್ತೆ ಕಡೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಅಜ್ಜಿ.
ಹಾ? ಅಜ್ಜಿ ಹ್ಞೂ ಹೋಗ್ತೀನಿ. ನನ್ನ ಅಜ್ಜನೂ ನಾನು ತುಂಬ ಇಷ್ಟ.
ಅಜ್ಜಿನ? ಅಜ್ಜಿ ಪೂಜೆ ಮಾಡ್ತಾ ಇದ್ಯಾ?
ಇಲ್ಲ, ನೈವೇದ್ಯ ನುಂಗ್ತಾ ಇದ್ದೀನಿ. ಕಣ್ ಕಾಣಿಸಲ್ವೇನೋ ಮುಂಡೆಗಂಡ?
ಅಣ್ಣ. ಯಾವ ಹುಡುಗನ?
ಅಲ್ಲಿ ನೋಡಿ ಊರಿಗೆ.
ಅವನ್ ಸೈಜು ಅಷ್ಟೇ ದಪ್ಪ ಇರ್ಬೇಕು.
ನಿನ್ ಸೈಜ್ ನೋಡಿ.
ಆದ್ರೆ ಎಡಗೈ ಇರ್ಬಾರ್ದಣ್ಣ.
ಎಡಗೈ ಇರ್ಬಾರ್ದಂತೆ.
ಆಗತ್ತೇನೋ?
ನಾವು ಯಾವಾಗ ನಾನು ಎಡಗೈ ಕೈಯಲ್ಲೇ ಅಂತೀರ ಅಣ್ಣ, ಯಾವ ಬಲಗೈಯಲ್ಲೂ ಇಲ್ವಾ? ಇಲ್ಲಿ ನೋಡಿದ್ರು.
ವರದಕ್ಷಿಣೆ ಕೊಡ್ತಾರೆ ಕಣೋ ಜಾಸ್ತಿ.
ಏನೂ ಬೇಡ, ಯಾವ ಹುಡುಗಿನೂ ಬೇಡ, ಮದ್ವೆನೂ ಬೇಡ.
ನಿನ್ನೆ ಶುಗರ್ ಐತೆ, ಸ್ವೀಟ್ ತಿನ್ನಲ್ಲ ಸ್ವೀಟ್ ತಿನ್ನಲ್ಲ ಅಂತ ಒಂದು ಬಾಕ್ಸ್ ಸ್ವೀಟ್ ತಿನ್ನವ್ನೆ.
ಅಪ್ಪ, ನಿನಗೆ
ಅಟ್ಕಸ್ಬಿಗಳ ಥರ ಆಡ್ತಾ ಇದ್ದೀರಿ ನೀವೇ. ಮೊನ್ನೆ ಅವ್ರಿಗೂ ಅದನ್ನೇ ಹೇಳಿದ್ವಿ, ನೀವು ಹಂಗೆ ಆಡ್ತೀರಿ. ಅದಕ್ಕೆ ನಿಮ್ಮನ್ನ ನಂಬೋದು ಕಷ್ಟ ಆಗತ್ತೆ ಒಂದೊಂದು ಸರ್ತಿ. ಏನಕ್ಕೆ ಹಿಂಗೆ ಆಡ್ತೀರಿ ರಾಷ್ಟ್ರೀಯ?
ಅವ್ರು ನಿನಗೆ ಸಾಕೊಳ್ಳೋಷ್ಟಲ್ಲ ಅಷ್ಟೇ.
ಒಳ್ಳೇದಾಗ್ತದೆ ನಿನ್ಗೆ, ಒಳ್ಳೇದಾಗ್ತದೆ ನಿನ್ಗೆ.
ಇಲ್ಲಿರೋ ಮದುವೆ ಮಾಡ್ಬೇಕು ನಿನಗೆ.
ಎಷ್ಟು ತಿಂತೀಯ?
ಏನು?
ಒಂದು ಮೂಟೆ ರೈಸ್ ತಿಂತೀಯಾ?
ಒಂದು ಮೂಟೆ ರೈಸ್ ತಿನ್ನ.
ಮುದ್ದೆ ಮುದ್ದೆ ಒಂದು ಹತ್ತು ಮುದ್ದೆ ಹೊಡಿತೀಯ? ಕಾಂಪಿಟೇಷನ್ಗೆಲ್ಲ ಕರ್ಕೊಂಡು ಹೋಗಿದ್ರ ಅಣ್ಣ? ಕಾಂಪಿಟೇಷನ್ಗೆಲ್ಲ ಕರ್ಕೊಂಡು ಹೋಗಿದ್ರಲ್ಲ.
ಏನು ಮಾಡ್ತಾರೆ? ಕಾಮಿಡಿ ಹೊಡೆಯೋದು ಬೇರೆ ಲಕ್ಕು, ಇಲ್ಲಿ ಹೊಡೆಯೋದು ಬೇರೆ ಲಕ್ಕು. ಅವರು ಫಾಸ್ಟ್ ಆಗ್ತಾರೆ, ನಾವು ಸ್ಲೋಲಿ ಆಗ್ತೀವಿ. ಅದು ಹೊಟ್ಟೆಗೆ ಹೊಟ್ಟೆಗೆ ಊಟ.
ಅಣ್ಣ, ರಂಜಾನ್ ಕರಿಬೇಕು ಅವಂಗೆ.
ಈಗ ನಾನು ನನಗೆ ಈ ಥರ ಬೇಕಿಲ್ಲ. ರಂಜಾನ್ ಒಳಗೆ ಆಗ್ಬಿಡ್ಬೇಕು. ಇವಾಗ ನೋಡಿ, ರಂಜಾನ್ ಕರಿ ಅಂತ ಹೇಳೋದು. ರಂಜಾನ್ ಒಳಗೆ ನನ್ಗೆ ಈ ಥರ ಬೇಕು, ಏನು ಮಾಡಲಿ?
ನಾನೇ ಮಾಡೋದು ನನ್ನ ತಲೆ ಆಗ್ಬೋದು, ನಾನು ನನ್ನದೇ ಹೊಟ್ಟೆ ಕೊಟ್ಟು.
ಅಲ್ಲಿ ನೀನ್ ಆಗಲ್ಲ, ಹಂಗೆ ನಾನು ಆಗಕ್ಕೆ ಏನಾದ್ರು ಒಂದು ಹೇಳು.
ನನಗೆ ಏನು ಮಾಡೋದು, ನನಗೆ ಗೊತ್ತಿಲ್ಲ ನಾನು ಹೆಂಗೆ ಆಗ್ದೆ ಅಂತ.
ಇಷ್ಟು ದಪ್ಪ ಆಗತ್ತೆ ಹೆಂಗೆ ಅಂತ ಗೊತ್ತಿಲ್ಲ.
ನಾನೇ ಇದ್ದಿಲ್ಲ.
ಹತ್ತು ಮುದ್ದೆ ಮಾತ್ರ ತಿಂತೆ ನಾನು, ಬೇರೆ ಒಂದು ಮುದ್ದೆನೂ ತಿನ್ನಲ್ಲ ಸರಿಯಾಗಿ.
ನಾನು ಹತ್ತು ಮುದ್ದೆ, ನಾನು ಇಲ್ಲಿ ಕರ್ನಾಟಕ ಬಂದು ಹತ್ತು ಮುದ್ದೆ ತಿನ್ನ. ನಾವು ನಾವು ನಮ್ಮ ಭಾರತ ದೇಶದಲ್ಲಿ ಅಲ್ಲ, ನಮ್ಗೆ ಹಿಂದಿರಲ್ಲ.
ಇಲ್ಲ, ಬೇರೆ ರೊಟ್ಟಿ.
ರೊಟ್ಟಿ, ದೋಸೆ, ಚಪಾತಿ ಅಷ್ಟೇ. ಹಂಗೆ ನಮಗೇನು ಮುದ್ದೆ ಎಲ್ಲ ಈ ಕರ್ನಾಟಕ ಯಾವಾಗ ಬಂದೆ, ಒಬ್ರು ಆಶ್ರಮ ಇದ್ದೆ, ಅವರ ಮುದ್ದೆ ಹಿಂಗೆ ತಿನ್ನೋ, ನಿನ್ನ ಹಿಂದೆ ಹೆಂಗೆ ಆಗ್ತೀಯ ನೀನೇ ನೋಡು ಅಂದರು.
ಆಗಲ್ಲ.
ತಿಂದು.
ಅವ್ರು ಯಾರೋ ಬಂದು ಕರ್ಕೊಂಡು ಹೋದ್ರಲ್ಲ ಕಾರಾಗ, ಅವ್ರ ಅವ್ರು ಯಾರು?
ಅವ್ರು ಯಾರು ಗೊತ್ತಿಲ್ಲಪ್ಪ. ನಾನು ಯಾವ್ದು ಅವ್ರ ಕಡೆ ಸಾಲ ತೀರ್ಸಿಲ್ಲ. ತೀರ್ಸ ಅದೇ ನಾನು ಯಾವಾಗ ಇಸ್ಕೊಂಡೆ ಅಂತ.
ಕಾಸು ಇಸ್ಕೊಂಬಂದಂತೆ ನೀನು. ಅವ್ರು ಬಂದು ಕರ್ಕೊಂಡು ಹೋಗ್ಬಿಟ್ರಲ್ಲ ಪಾಪ.
ಕರ್ಕೊಂಡು ಹೋಗಿ ವಾಪಸ್
ಕಂಪ್ಲೇಂಟ್ ಕೊಟ್ಟವ್ರು ಇವಾಗ. ಅದಕ್ಕೆ ನಾನು ಊರ್ ಕರ್ಕೊಂಡು ಹೋಗೋಣ ಅಂತ ಬಂದಿರೋದು. ಹಾ?
ನಾನು ಊರಿಗೆ ಹೋಗಲ್ಲ.
ಬರಲ್ಲ, ಇಲ್ಲೇ ಇರ್ತೀಯಾ?
ಇಲ್ಲೇ.
ಪಕ್ಕ?
ಪಕ್ಕ.
ಈಗ ಹಂಗಾದ್ರೆ ಮನೆಗೆ ಹೇಳ್ಬಿಡ್ಲ ಬರಲ್ವಂತ ಅವನು ಅಂತ ಹೇಳ್ಬಿಡ್ಲಾ?
ಆಟೋಲ್ಲಿ ಕಿತ್ಕೊಟ್ಬಿಡು.
ಅಯ್ಯ.
ನನಗ್ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ. ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ. ಆ.
ಅಣ್ಣ.
ಈಗ ಇವ್ರಿಗೆ ದತ್ತು ಕೊಟ್ಟಿದ್ದೀನಿ ನಾನು.
ಹಾಂ.
ಇವರೇ ಮನೇಲೆ ಇದನ್ನ ನೋಡ್ಕೊಂತಾರಂತೆ.
ನಾನು
ಅವರೇ ನೋಡ್ಕೊಂತಾರಂತಪ್ಪ, ಅವರೇ ಮದ್ವೆನೂ ಮಾಡ್ತಾರಂತೆ.
ನಾನು ಬರಲ್ಲ. ಏನೋ ಬೇಡ ನಾನು.
ಏಯ್, ಅವರೇ ಹುಡುಗಿ ನೋಡಿ ಮದ್ವೆ ಮಾಡ್ತಾರೆ. ನಿನ್ ತರ ಸೈಜ್ ಇರೋದೇ, ನಿನ್ ನಿನ್- ನಿನ್ನಷ್ಟು ದಪ್ಪ ಇರೋರ್ನ ಹುಡುಕ್ತಾರೆ.
ಏನೂ ಬೇಡ.
ಮರ್ಯಾದೆ ನನ್ ಕೊಳ್ಳಕ್ ತಾಳಿ ಕಟ್ಟಿದ್ರೆ ಸರಿ.
ಯಾಕೆ? ಈಗ ಅವ್ನು ತಗೊಂಡವನಲ್ಲ, ನಾನೇನ್ ಮಾಡೋದು?
ನಾನು ನನಗೆ ಬಿಡ್ತೀನಿ, ವಾಪಸ್ ಓಡ್ಕೊಂಡ್ಬಿಡ್ತೀನಿ ನಾನು ಅಂತ.
ಹ?
ನಿನ್ ಉಳಿಗಾಲ ಇಲ್ಲ, ಓಡೋ ಬಿಡು, ಓಡೋ ಬಿಡು.
ವಾಪಸ್ ಓಡ್ ಬತ್ತೀಯಾ? ಯಾಕೆ?
ಯಾರಿಗೆ ಬೇಕು?
ಯಾಕೆ ಅಲ್ಲೇನು ಊಟ ಕೊಡಲ್ವಾ?
ಅಲ್ಲೇ ಕೊಡ್ತಾರೆ, ಇಲ್ಲ ಅಂದಿಲ್ಲ.
ಹಾ.
ಹೋಟ್ಲೇ ಇದೆಯಪ್ಪ ಅವ್ರದ್ದು.
ಜನರ ಊಟದ ಹೋಟಲು ಅಂದ್ರೆ ನಮ್ಮಂತವ್ರಿಗೆ ಊಟ ಹಾಕೋ ಜಾಗ.
ಹೋಟೆಲ್ ನನಗೆ ಯಾಕೆ ಇಲ್ಲೇ ಹೋಟೆಲ್ ಊಟ ಹೊಟ್ಟೆ ತುಂಬ ಸಿಗುತ್ತೆ, ಸಾಕು.
ಹೋಟ್ಲ್.
ಅಲ್ಲಿ ಇಲ್ಲಿ ನೋಡಿ, ಇಲ್ಲಿ ಕೆಲಸ ಮಾಡ್ಬೇಕು. ಅಲ್ಲಿ ಏನಿಲ್ಲ ಕಣ, ಒಂದ್ ಮಂಚ ಕೊಡ್ತಾರೆ, ಒಂದ್ ಟಿವಿ ಕೊಡ್ತಾರೆ.
ಕೆಲಸ ಮಾಡೋದು ಏನು ಮಾಡ್ತಾರೆ? ಕೆಲಸ ಮಾಡ್ತಾನೆ ಇದ್ದೀನಿ, ಮಾಡ್ಕೊಂಡಿದ್ದೀನಿ.
ಲೋ, ಇಲ್ಲಿ ಕೇಳೋ, ಇಲ್ಲಾಂದ್ರೆ ದಿನ ಕೆಲಸ ಮಾಡ್ಬೇಕು.
ಏನಿಲ್ಲ, ನಾ ಏನು ಕಷ್ಟ ಇಲ್ಲ ನನಗೆ ಕೆಲಸ ಮಾಡೋದು, ಆರಾಮ್ ಮಾಡ್ಕೊಂಡಿರ್ತೀನಿ.
ಈಗ ಏನಪ್ಪ, ಅಲ್ಲಿ ಹೋಗಿ ಹುಡುಗಿ ನೋಡ್ತಾರೆ, ಮದುವೆ ಮಾಡ್ತಾರೆ. ಏನಪ್ಪ ನಿಂಗ್ ಬಾಧೆ?
ಏನೂ ಬೇಡ,
ನಾನು ಮದುವೆ ಬರ್ತೀನಿ, ಹೋಗು.
ಏನೂ ಬೇಡ.
ಆ, ಏನ್ ಮಾಡ್ತೀರಮ್ಮ ಬರಲ್ಲ ಅಂತ?
ಬರಲ್ವಾ? ಕರ್ಕೊಂಡು ಮತ್ತೆ ಗಜ.
ಇಲ್ಲ.
ಗಜ,
ಅವಳೇ ಹೇಳ್ತಾ
ಅಲ್ಲ,
ನೋಡು, ದೊಡ್ಡ ಮನ್ಸ್ ಮಾಡು.
ನೀನು ಜಾಸ್ತಿ.
ಏನಣ್ಣ, ನಾನು ದೊಡ್ಡ ಮನ್ಸು ಮಾಡ ಏನು ಮಾಡ್ಬೇಕನ್ನೋ.
ಜಿಮ್ಗೂ ಸೇರಿಸ್ತಾರ ಬಾ.
ಮೊನ್ನೆ ಜಿಮ್ಗೂ ಸೇರಿಸ್ತಾರಂತೆ.
ನಾ
ಇದೆಲ್ಲ ನಥಿಂಗ್.
ನಾನು ಅಣ್ಣ ಜೊತೆಗೆ ಹೋಗ್ತಾನೆ ಇದ್ದೀನಿ ಸ್ವಲ್ಪ ದಿನ. ಇವಾಗ ಹೋಗಿ ಒಂದು ಮೂರು ದಿನ ಆಯಿತು ಹೋಗಿಲ್ಲ.
ಮೊನ್ನೆ ದೊಡ್ಡ ಮನ್ಸ್ ಮಾಡಿ ಗು- ಮುಡಿ ಕೊಟ್ಟಿದ್ಯಾ?
ಹಾ, ಅಜ್ಜಿಗೆ.
ಅಜ್ಜಿಗೆ ಹೋದ ಅದಕ್ಕೆ ಹೋಯ್ತಿಲ್ಲ, ಎದರ್ ಹೆದರಿಕೆ ಆಗ್ತದೆ.
ಹೋಗಲ್ವಾ?
ಹಾಂ ಹಾಂ, ನನಗೆ ಇಲ್ಲೇ ಅಪ್ಪ ಅಮ್ಮ ಇಲ್ಲೇ ಇದ್ದಾರೆ, ಅಲ್ಲಿ ಹೋಗಿ ಏನು ಮಾಡಲಿ?
ಯಾಕೆ? ಬಿರಿಯಾನಿ ಕೊಡ್ತಾರಲ್ಲ.
ಬಿರಿಯಾನಿ ಅಷ್ಟು ಜನಕ್ಕೆ ಆಚೆ ಕರ್ಕೊಂಡು ಹೋಗ್ತಾರೆ.
ಹ್ಮ್.
ಹಾಂ, ಅದೇ ಬಿರಿಯಾನಿ ಊಟ ಅನ್ಕೊಂಡು ಇಲ್ಲೇ.
ಅಯ್ಯಪ್ಪ, ನಿಮ್ ಮನೆ ಪಕ್ಕ ನಿಮ್ ಮನೆ ಪಕ್ಕ ಇರೋದವ್ರು ಬಂದು ಏನ್ ಬಂತು ಕೇಳಪ್ಪ, ನಿಮ್ ಮನೆ ಪಕ್ಕನೇ ಇರೋದಂತೆ.
ಆವಾಗ ಆಯ್ತಣ್ಣ, ಬಿರಿಯಾನಿ ಕೊಡ್ತಾರೆ. ನಾವು ಅವತ್ತು ಬರ್ತಾ ಇದ್ದೆ, ಇವತ್ತು ಬರ್ತಾ ಇದ್ದಾರೆ, ಎಷ್ಟು ಸಲ ಬರ್ತಾರೆ?
ಹಾ, ಕೇಳೋ ಇಲ್ಲಿ, ನಿಮ್ ಮನೆ ಪಕ್ಕನೇ ಇರೋದಂತೆ ಅವರು. ನಿನ್ನ ನೋಡೋದಂತೆ ಚಿಕ್ಕ ವಯಸ್ಸಲ್ಲಿ, ಅದಕ್ಕೆ ಬಂದಿರೋದು, ಕರ್ಕೊಂಡು ಹೋಗಕ್ ಬಂದವ್ರೆ.
ಅದಕ್ಕೆ ನೀವು ಕರ್ಕೊಂಡು ಹೋಗೋಣ ಅಂತ ಬಂದೆ.
ಓ, ನನ್ನ ದಾರ ನೋವು ಬಣ್ಣ
ಏನ್ ಸರ್, ಯಾವಾಗ ನೋಡಿದ್ರಿ?
ಬರೋಣ ಎಲ್ಲ ಅದೇ ಹೇಳ್ತೀರ.
ಚಿಕ್ಕ ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ.
ಚಡ್ಡಿನೇ ಹಾಕತ್ತಿರ್ಲಿಲ್ಲ ಮತ್ತೆ ನೀನು?
ಅದು ಕರೆಕ್ಟ್.
ಬಾರೋ ಗಜರಾಜ.
ನನ್ನ ಬರ ಇಲ್ಲಪ್ಪ.
ಆ, ಸ್ನೇಹಿತರು ನಮಸ್ಕಾರ. ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಶರೀಫ್ ಅವ್ರದ್ದು ಜನ್ಮದಿನ. ಶರೀಫ್ ಅವ್ರು ಇಲ್ಲ ಅನ್ನೋ ಕಾರಣಕ್ಕೆ ಅವರ ಒಂದು ಜನ್ಮದಿನವನ್ನ ಗಜೇಂದ್ರ ಅವರು ಆಚರಣೆ ಮಾಡ್ತಾ ಇದ್ದಾರೆ. Happy birthday to you, happy birthday to you, happy birthday to you Gajendra ಶರೀಫಣ್ಣ. ಇರೋ ಒಂದ್ ನಿಮಿಷ ರೈ. ಆ ಮಾಡು, ಆ ಮಾಡು. ಏಯ್!
ಹಾಂ, ಹ್ಞೂ, ಓಕೆ.
ಬಾ. ತೊಳಿ ಅಣ್ಣ. ತಗೊಳ್ಳ ಬಾ. ಆ ಮಾಡು. ಆ ಜಾಣೆ, ಒಳ್ಳೆ ಹುಡುಗಿ ತಮ್ಮ.
ಆಯ್ತು, ಮೂವತ್ತಾಯ್ತು, ಊಟ ಈಗ.
ದಿನ ಬೇಕು ನಿಂಗೆ, ದಿನ ಬರ್ತಾರೆ.
ಬನ್ನಿ, ಹಂಗೆ ಊಟ ಮಾಡಿ ಬನ್ನಿ. ಆ, ಎಲ್ರಿಗೂ ನಮಸ್ಕಾರ. ಎಲ್ರು ಚೆನ್ನಾಗಿದ್ದೀರಾ? ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಲಿ ನಿಶ್ವಿತಾ ಅವ್ರದ್ದು ಜನ್ಮದಿನ. ನಿಮ್ಮೆಲ್ರಿಗೂ ಗೊತ್ತು, ಕೆ ಆರ್ ಪುರಂ ಮಾರ್ಕೆಟ್ ಇಂದ ನಮ್ಗೆ ಸಾಕಷ್ಟು ದಿನಸಿ ಸಾಮಾನು ತರಕಾರಿ ಬರುತ್ತೆ. So K R Puram market ನ ಸಂತೆ ಮಕ್ಕಳಲ್ಲಿ ಇವರು ಒಬ್ರು. ನಮ್ಮ ಚಿಕ್ಕಣ್ಣವ್ರ ಕಡೆಯಿಂದ ಇಲ್ಲಿ ಬಂದು ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಪ್ರತಿ ತಿಂಗಳು ಪ್ರತಿ ವಾರ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಳಿಗೂ ತರಕಾರಿ ಕಳಿಸ್ಕೊಡ್ತಾರೆ ಸಂತೆ ಮಕ್ಕಳು. ಅವ್ರೆಲ್ರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ಹಾಗೆ ನಿಶ್ವಿಕಾ ಅವ್ರಿಗೂ ಕೂಡ ಭಗವಂತ ಆಯುಷ್ ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ. ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿ ಅವ್ರಿಗೆ ಒಳ್ಳೇದಾಗ್ಲಿ. ಇರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ, ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ. ದೇವ್ರು ಒಳ್ಳೇದ್ ಮಾಡ್ಲಿ ಸರ್. Thank you ಇಲ್ಲಿ ಬಂದು ಜನ್ಮದಿನವನ್ನು ಆಚರಣೆ ಮಾಡ್ತಿರೋದಕ್ಕೆ. ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇದೇ ನಾಲ್ಕನೇ ಸರಿ ಬರ್ತಾ ಇರೋದು ಸರ್. ಪ್ರತಿದಿನ ಬರ್ಬೇಕಂತ, ಪ್ರತಿ ವಾರನೂ ತರಕಾರಿ ಕಳಿಸ್ಕೊಡ್ಬೇಕಂತ ಆಶ್ರಮಕ್ಕೆ ತರಕಾರಿ ಬಂದು ಮುಂದೆ ಇದ್ದು ನಾನೇ ಕಳಿಸ್ಕೊಡ್ತೀನಿ. ಎಲ್ಲ ಲೋಡಿಂದ ಹಿಡಿದು ಎಲ್ಲ ನಾನೇ ಮುಂದೆ ಎಲ್ಲ ಕೂಲಿಯವ್ರನ್ನ ಇಟ್ಟು ಕಳಿಸ್ಕೊಟ್ಟು ಜಾಗ ಕಳಿಸ್ಕೊಟ್ಟು ಇಲ್ಲಿ ಕಳಿಸ್ಕೊಡೋ ಗಂಟೆ ಮುಂದೆ ಇದ್ದೀನಿ.
Thank you, thank you. ನೋಡಿ, ತುಂಬಾ ಸಂತೋಷ ಆಗುತ್ತೆ. ಬರೀ ಒಂದ್ ದಿವಸದ ಸೇವೆ ಅಲ್ಲ, ಪ್ರತಿ ವಾರ ನಮ್ಗೆ ಸಾವಿರಾರು ರೂಪಾಯಿ ತರಕಾರಿ ಮಾರ್ಕೆಟ್ ಇಂದ ಕಳಿಸ್ಕೊಡ್ತಾರೆ. ಅದನ್ನ ಎಲ್ಲ ಮುಂದೆ ನಿಂತ್ಕೊಂಡು ಜವಾಬ್ದಾರಿಯುತವಾಗಿ ಗಾಡಿಗೆ ಲೋಡ್ ಮಾಡೋದ್ರಿಂದ ಹಿಡಿದು ಇಲ್ಲಿಗೆ ತಂದು ತಲುಪಿಸೋವರೆಗೂ ತುಂಬಾ ಸಪೋರ್ಟ್ ಮಾಡ್ತಾರೆ. ಸೊ ಭಗವಂತ ಒಳ್ಳೇದ್ ಮಾಡ್ಲಿ ನಿಮ್ಗೆ, ದೇವ್ರು ಒಳ್ಳೇದ್ ಮಾಡ್ಲಿ ಸರ್. ಬನ್ನಿ ನಿಶ್ವಿಕಾ, ಇಲ್ಲೇ ಇರು ಇವತ್ತಿಂದ, ಇಲ್ಲೇ ಬಿಟ್ಟು ಹೋಯ್ತವ್ರೆ. Happy birthday to you, happy birthday to you, happy birthday.
To you, Nishvika. Happy birthday to you. Cut ಮಾಮ. ಹಾ, ಸೂಪರ್. ಒಳ್ಳೇದಾಗ್ಲಿ ನಿಶ್ವಿಕಾ ನಿಂಗೆ. ಆಯ್ತಾ? ಎಷ್ಟನೇ ಕ್ಲಾಸು?
ಎಲ್ ಕೆ ಜಿ. ನಾನು ಸೇರ್ಸ್ಕೊತಾರ ಬಂದ್ರೆ.